ಸಚಿವ ಸತೀಶ್ ಜಾರಕಿಹೊಳಿ ಹಾಗೂ ಸಂಸದೆ ಪ್ರಿಯಾಂಕಾ ಜಾರಕಿಹೊಳಿ ಅವರ ಪ್ರಯತ್ನದಿಂದ ಇಂದು ಕಿನಾಲ್ ತುಂಬಿ ನೀರು ಹರಿಯುವುದರಿಂದ ರೈತರಿಗೆ ಸಂತಸ ತಂದಿದೆ ಎಂದು ಅರ್ಜುನ್ ಗುರುನಾಥ್ ಹೇಳಿಕೆ. 22 ವರ್ಷಗಳಿಂದ ಕಾಲುವೆಗಳಲ್ಲಿ ನೀರಿನ ಕೊರತೆ ಇತ್ತು. ಆದರೆ ಪ್ರಿಯಾಂಕಾ ಜಾರಕಿಹೊಳಿ ಸಂಸದೆ ಆದ ನಂತರ ತಕ್ಷಣ ರೈತರ ಬೇಡಿಕೆ ಈಡೇರಿಸಿದ್ದಾರೆ. ಹೋದ ವರ್ಷದಿಂದ ಕಾಲುವೆಗಳಲ್ಲಿ ಜನವರಿ ತಿಂಗಳಲ್ಲಿ ನೀರು ಹರಿಯುತ್ತದೆ. ಇಂದು ಕೂಡ ಜನವರಿ ತಿಂಗಳಲ್ಲಿ ಕಾಲುವೆಯಲ್ಲಿ ನೀರು ಬಂದು ಹರಿದು ನೇರವಾಗಿ ರೈತರ ಹೊಲಗಳಲ್ಲಿ ಹೋಗುತ್ತಿದೆ. ಇದರಿಂದ ರೈತರಿಗೆ ಸಂತಸದ ವಿಷಯ ಆಗಿದೆ. ಜೊತೆಯಲ್ಲಿ ಕಾಡಾಪುರ್ ಸುತ್ತಮುತ್ತಲಿನ ರೈತರಿಗೂ ಕೂಡ ಅನುಕೂಲ ಆಗಿದೆ. ಇದಕ್ಕೆಲ್ಲ ಸಚಿವ ಸತೀಶ್ ಜಾರಕಿಹೊಳಿ ಹಾಗೂ ಸಂಸದೆ ಪ್ರಿಯಾಂಕಾ ಜಾರಕಿಹೊಳಿ ಅವರ ಪ್ರಯತ್ನದಿಂದ ನಮಗೆ ನೀರು ಬಂದಿದೆ. ಆದ್ದರಿಂದ ನಾವು ಎಲ್ಲ ರೈತರ ಪರವಾಗಿ ಅವರಿಗೆ ಹೃದಯಪೂರ್ವಕ ಧನ್ಯವಾದಗಳನ್ನು ಹೇಳುವೆ ಎಂದು ರೈತ ಹಾಗೂ ಸತೀಶ್ ಜಾರಕಿಹೊಳಿ ಅವರ ಅಭಿಮಾನಿ ಅರ್ಜುನ್ ಗುರುನಾಥ್ ಅವರು ಹೇಳಿದರು.
ಇವತ್ತು ಕಾಡಾಪುರ ಕಿನಾಲ್ಗಳಿಗೆ ಸಾಕಷ್ಟು ನೀರು ತುಂಬಿ ಬರ್ತಾ ಇದೆ. ಹಿಂಗಾರು ಬೆಳೆಗಳಿಗೆ ಸಾಕಷ್ಟು ಅನುಕೂಲವಾಗಿದೆ. ಗೋಧಿ, ಕಪ್ಲೆ, ಗೊಂಜಾಳು, ಕಡಲೆ, ಇನ್ನೂ ಇತರರ ಹಲವಾರು ಬೆಳೆಗಳಿಗೆ ಅನುಕೂಲ ಆಗಿದೆ. ಇದು ಸನ್ಮಾನ್ಯ ಶ್ರೀ ಸತೀಶನ ಜಾರಕಿಹೊಳಿ ಅವರ ಆಶೀರ್ವಾದ ಮತ್ತು ನಮ್ಮ ಸಹೋದರಿ ಪ್ರಿಯಾಂಕಾ ಸತೀಶನ ಜಾರಕಿಹೊಳಿ ಅವರ ಆಶೀರ್ವಾದದಿಂದ ಇಷ್ಟೊಂದು ನೀರಾವರಿ ಆಗಿದೆ. ನಮ್ಮ ಈ ಚಿಕ್ಕೋಡಿ ಲೋಕಸಭೆಗೆ ಅವರು ಆಯ್ಕೆಯಾದ ಮೇಲೆ ಸಾಕಷ್ಟು ಈ ನಮ್ಮ ಭಾಗದಲ್ಲಿ ನೀರಾವರಿ ವ್ಯವಸ್ಥೆಯನ್ನು ಕಲ್ಪಿಸಿದ್ದಾರೆ. ಹಾಗಾಗಿ ಸುಮಾರು 22, 23 ವರ್ಷಗಳಿಂದ ನಮಗೆ ಈ ಜನವರಿ ತಿಂಗಳಲ್ಲಿ ನಮಗೆ ನೀರು ಬಂದಿಲ್ಲ. ಆದರೆ ಈ ಸಾರಿ, ಹೋದ ಸಾರಿನೂ ಬಂದಿತ್ತು, ಈ ಸಾರಿ ಅಂತೂ ಸಿಕ್ಕಾಪಟ್ಟೆ ನೀರು ಬಂದಿದೆ. ಮತ್ತು 22, 23 ವರ್ಷದಿಂದ ನಮಗೆ ಯಾವಾಗೂ ಈ ಥರ ನೀರು ಬಂದಿಲ್ಲ ಕೆನಾಲ್ಗಳಿಗೆ. ಅದೇ ಈಗ ಹಿಂಗಾರಿ ನೀರು ಬರುವುದರಿಂದ ಸಾಕಷ್ಟು ಬೆಳೆಗಳಿಗೆ ಅನುಕೂಲವಾಗಿದೆ. ಈಗ ಸತತವಾಗಿ ಎರಡು ಬಾರಿ ನಮ್ಮ ಕಾಡಾಪುರ ಕೆರೆಯನ್ನು ತುಂಬಿಸೋದ್ರಿಂದ ಸುಮಾರು ಒಂದು ಮೂರ್ನಾಲ್ಕು ಅಕ್ಕಪಕ್ಕ ಹಳ್ಳಿಗಳಿಗೂ ನಮ್ಮ ಹಳ್ಳಿಗೂ ಸುಮಾರು ಒಂದು 6,000ದಿಂದ 7,000 ಎಕರೆ ಹೊಲಗಳಿಗೆ ಸಾಕಷ್ಟು ನೀರಾವರಿ ಆಗಿದೆ. ಇದರಿಂದ ಎಲ್ಲ ರೈತಾಪಿ ವರ್ಗ ತುಂಬ ಸಂತೋಷದಿಂದ ಇದೆ. ಅದಕ್ಕಾಗಿ ಎಲ್ಲ ರೈತರ ಪರವಾಗಿ ನಾವು ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತೇವೆ. ಯಾಕಂದರೆ ಈ ಸತತ 2 ವರ್ಷದಿಂದ ನಮ್ಮ ಕೆರೆ ತುಂಬುವುದರಿಂದ ಕಬ್ಬಿನ ಇಳುವರಿ ಹೆಚ್ಚಿಗೆ ಬರ್ತಾ ಇದೆ. ಅದರಿಂದ ದರನೂ ಬೆಲೆನೂ ಚೆನ್ನಾಗಿರೋದ್ರಿಂದ ಸಾಕಷ್ಟು ರೈತರಿಗೆ ಅನುಕೂಲ ಆಗಿದೆ. ಇದರಿಂದ ಹೀಗೆ ಸುಮಾರು ಇನ್ನೂ 3-4 ವರ್ಷಗಳ ಕಾಲ ಹೀಗೆ ಮಾಡಿದ ರೈತರಿಗೆ ಸಾಕಷ್ಟು ಅನುಕೂಲ ಆಗುತ್ತೆ. ಅವರಿಗೆ ಎಲ್ಲ ರೈತರ ಪರವಾಗಿ ಅಭಿನಂದನೆಗಳನ್ನು, ಧನ್ಯವಾದಗಳನ್ನು ಅರ್ಪಿಸ್ತೇವೆ. ಇದು ಚಿಕ್ಕೋಡಿ ಲೋಕಸಭಾ ಸಂಸದೆ ಸಹೋದರಿ ಪ್ರಿಯಾಂಕಾ ಸತೀಶನ ಜಾರಕಿಹೊಳಿ ಅವರ ಒಂದು ಅವರು ಪ್ರಯತ್ನ ಈ ಭಾಗಕ್ಕೆ ಸಾಕಷ್ಟು ನೀರಾವರಿ ಮಾಡಿದ್ದಾರೆ. ಅವರಿಗೂ ಕಾಡಾಪುರ ಕೆರೆಯನ್ನು ಎರಡು ಸಾರಿ ಈ ಸಾರಿ ತುಂಬಿಸಿ ಸಾಕಷ್ಟು ನೀರಾವರಿ ಮಾಡೋದ್ರಿಂದ ರೈತರಿಗೆ ಸಾಕಷ್ಟು ಅನುಕೂಲ ಆಗಿದೆ.
ಅದರ ಪರವಾಗಿ ಎಲ್ಲ ರೈತರ ವತಿಯಿಂದ ನಮ್ಮ ಸನ್ಮಾನ್ಯ ಶ್ರೀ ಸತೀಶನ ಜಾರಕಿಹೊಳಿ ಹಾಗೂ ಸಹೋದರಿ ಪ್ರಿಯಾಂಕಾ ಜಾರಕಿಹೊಳಿಗೆ ಎಲ್ಲ ರೈತರ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತೇವೆ. ಮತ್ತು ಈ ಸರಿ ಕಬ್ಬಿನ ದರ ಹೆಚ್ಚು ಎಲ್ಲ ಸಕ್ಕರೆ ಕಾರ್ಖಾನೆಗಳು ಕಬ್ಬಿನ ದರ ಹೆಚ್ಚಾಗಿ ಸಿಕ್ಕುವುದರಿಂದ ಕಬ್ಬು ಇಳುವರಿನೂ ತುಂಬ ಬರ್ತಾ ಇದೆ. ಇದರಿಂದ ರೈತರಿಗೆ ಸಾಕಷ್ಟು ಅನುಕೂಲ ಆಗಿದೆ. ಅದಕ್ಕೆ ಎಲ್ಲ.